ಆ ಟೈಮ್ ನೋಡಿಕೊಂಡು ಮನೆಗೆ ಬಂದಾಳೆ ಅವಳು. ಇಲ್ಲಿ ಇದಕ್ಕಿಂತ ಹಿಂದೆ ಒಂದು 8 ದಿನದಿಂದ ಮನೆಗೆ ಬರ್ತಾಯಿದ್ಲು. ಇದೇ ಲೆಕ್ಕ ಸುಮ್ಮನೆ ಮಾತಾಡ್ಸ್ಕೊಂಡು ಹೋದಂಗೆ ಹಂಗೆ ಬರ್ತಾಯಿದ್ಲು, ಯಾರಿದ್ದಾರೆ ಎಷ್ಟೊತ್ತಿದ್ದಾರೆ ಅಂತ. ನಾವು ದಸರಾ ಇದ್ರ ರಜಾ ಇದ್ದಿದ್ದರಿಂದ ಮನೆಯಲ್ಲಿದ್ವಿ, ಅವಾಗೇನು ಮಾಡಿಲ್ಲ. ಇವತ್ತು ಮತ್ತೆ ಬಂದು ಫುಲ್ ಮಾಸ್ಕ್ ಹಾಕ್ಕೊಂಡು ಗ್ಲಾಸ್ ಹಾಕ್ಕೊಂಡು ಬಂದಾಳಂದ್ರೆ ಯಾರಂತ ಗುರ್ತಿಡೋಕ್ಕಾಗ್ತಿರ್ಲಿಲ್ಲ. ಅವ್ರು ಸ್ನಾನಕ್ಕೆ ಹೋಗೋರಿಗೆ ಮತ್ತೆ ಬೆಲ್ ಮಾಡಿ ಮಾಡಿ ಯಾರು ಎಷ್ಟು ಬೆಲ್ ಮಾಡ್ತಾರೆ ನೋಡಿದ್ದಕ್ಕೆ ಕಿಟಕಿನ ಫಸ್ಟ್ ಮಾತಾಡ್ಸ್ಯಾರೆ. ಕಿಟಕಿನ ಮಾತಾಡ್ಸಿ ಏನಂತ ಕೇಳಿದ್ದಕ್ಕೆ ಸೆನ್ಸಸ್ ಬಗ್ಗೆ ಹೇಳಬೇಕು, ಏನು ಬರೀಬೇಕು ಏನಂತ ಹೇಳಿ ನಾ ಅದಕ್ಕೆ ಹೇಳಕ್ಕೆ ಬಂದಿದ್ದೀನಿ. ಈಗ ಆಗಲ್ಲಮ್ಮ, ಸ್ನಾನಕ್ಕೆ ಲೇಟ್ ಆಗ್ತಾಯಿದೆ ನನಗೆ, ಇದು ನಮಾಜಿ ಮುಗಿಸ್ಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ಇಲ್ಲಮ್ಮ, ನಿಮ್ಮ ಒಂದೇ ಮನೆ ಉಳ್ಕೊಂಡಿದ್ದೆ, ನಿಮ್ಗೆ ಹೇಳೋಗ್ಬಿಡ್ತೀನಿ ಅಂತ ಹೇಳಿ ಹ್ಞೂ ಅಂತ ಹೇಳಿದ್ದಕ್ಕೆ ತೆಗ್ದೇಳ. ಅವರು ಮಾಸ್ಕ್ ತೆಗ್ದಿಲ್ಲ ಒಳಗೆ ಬಂದು ಹಂಗೆ ಕೂತಿದ್ದಾಳೆ. ಅವರು ನಿಮ್ಗೆ ಯಾರು ಹೆಡ್ ಆಫ್ the ಫ್ಯಾಮ್ಲಿದು ಆಧಾರ್ ಕಾರ್ಡ್ ಕೊಡಿ ಅಂತ ಹೇಳಿದಾಳೆ. ಇವ್ರು ಆಧಾರ್ ಕಾರ್ಡ್ ತರಕ್ಕೆ ಒಳಗೆ ಹೋದ ತಕ್ಷಣ ಬೀರು ಓಪನ್ ಮಾಡಿದ್ದಾರೆ. ಬೀರು ಓಪನ್ ಮಾಡಿದ ತಕ್ಷಣ ಇವಳು ಹೋಗಿ ಅವಳಿಗೆ ಅವರ ಬರೀ ರಾಡಿಯೋ ಏನೋ ಇಷ್ಟು ಉದ್ದ ಇತ್ತಂತೆ, ಅದರಲ್ಲಿ ಹೊಡೆದಾಳೆ. ಅವ್ರು ಅಲ್ಲೇ ಮೂರ್ಛೆ ಬಿದ್ದಂಗೆ ಆಗಿದೆ ಅವರಿಗೆ. ಫಸ್ಟೇ BP ಇದೆ ಅವರಿಗೆ. ಆ ಹೊಡೆತಕ್ಕೆ ತಡ್ಕೊಳ್ಳೋಕಂದ್ರೆ ಮೂರ್ಛೆ ಬಿದ್ದಂಗೆ ಆಗಿದೆ ಅವರಿಗೆ. ಆ ಮೂರ್ಛೆ ಬಿದ್ದಂಗೆ ಆಗಿದೆಯಲ್ಲ, ಅಲ್ಲಿ ಮತ್ತೆ ಇದು ಮಾಡಿಕೊಂಡು ಬಟ್ಟೆ ತುರುಕಿಸಿ, ಅವ್ರದ್ದೇ ವೇಲ್ ತುರುಕಿಸಿ, ಅದೇ ವೇಲಿಂದ ಮತ್ತೆ ಇದು ಕುತ್ತಿಗೆ ಹಿಸ್ದಂಗೆ ಮಾಡಿದಾಳೆ. ಅವ್ರು ಹೆಂಗೋ ತಪ್ಸ್ಕೊಂಡಿದ್ದಾರೆ. ತಪ್ಸ್ಕೊಂಡು ಕಿರ್ಚಾಡ್ಕೊಂಡು ಬಾಗಿಲು ತೆಗ್ದು ಹೊರಗೆ ಹೋಗಿದ್ದಾಗ ಅಲ್ಲಿ ಅಕ್ಕಪಕ್ಕದ ಮನೆ ಜನ ಹೆಂಗಸರು ಇವರೆಲ್ಲ ಇದ್ದರು, ಇವ್ರು ಪ್ರತ್ಯಕ್ಷದರ್ಶಿ ಇವರು ಇದ್ದರು. ಇವರೆಲ್ಲ ಓಡಿ ಬಂದು ಇದು ಮಾಡಿದ್ದಾರೆ. ಈ ಜನ ಬಂದು ನೋಡ್ತಿದ್ದಂಗೆ ಅವಳು ಹೋಗಿ ಬಾತ್ರೂಮಲ್ಲಿ ಉಳ್ಕೊಂಡಿದ್ಲು. ಅಯ್ಯೋ ನಮ್ಮ ತಾಯಿಗೆ ಹೊರಗೆ ಬರ್ಕೊಂಡು ಇದು ಮಾಡಿಕೊಂಡು ಆಮೇಲೆ ಪೊಲೀಸಿಗೆಲ್ಲ ಫೋನ್ ಮಾಡಿದ್ಮೇಲೆ ಅವಳಿಗೆ ಹಿಡ್ಕೊಂಡು ಹೋಗ್ಯಾಳ. Survey ಅಂತ ಹೇಳಿದಾಳೆ. ಅದು ಪ್ಯೂರ್ Robbery ಮಾಡೋಕ್ಕೆ ಬಂದಿರೋದು ಅವಳು. ಆ Robbery ಗೊತ್ತಿದ್ದು ಅವಳಿಗೆ ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿ Robbery ಮಾಡೋಕ್ಕೆ ಉದ್ದೇಶದಿಂದ ಬಂದು, ಹಾಂ, ಪ್ರೀ ಪ್ಲ್ಯಾನ್ಡು. ಅದು ಆಲ್ರೆಡಿ ಅವಳು 8 ದಿನದಿಂದ ಮನೆಗೆ ಬರ್ತೀಯಾಳೆ. ಅದೇ ಯೋಚನೆ, ಯಾವಾಗಿರ್ತಾರೆ ಏನಿರ್ತಾರೆ ಅಂತ ನೋಡಿ ಇವತ್ತು ಕೆಲ್ಸಕ್ಕೆ ಹೋಗಿದ್ದು ಗೊತ್ತಾಗಿದೆ, ನಮಾಜಿಗೆ ಹೋಗಿದ್ದು ಗೊತ್ತಾಗಿದೆ, ಯಾರು ಇರಲ್ಲ ಅಂತ ಹೇಳಿ ಬಂದು ಇವತ್ತು Robbery ಇದು ಮಾಡೋಕ್ಕೆ ಹೋಗಿ ಅಲ್ಲಿ ಮರ್ಡ್ರ್ ಮಾಡೋ ತನಕ ಹಾಫ್ ಮರ್ಡ್ರ್ ಆಗಿದೆ. ಈಗ ಕರೆಕ್ಟಾಗಿ ಇದಕ್ಕೆ ಇದು ಮಾಡಿ ತನಿಖೆ ಮಾಡಿ ಆದಷ್ಟು ಬೇಗ ಅವಳಿಗೆ ಶಿಕ್ಷೆ ಕೊಡ್ಬೇಕಂಗೆ ವಿನಂತಿ ಮಾಡ್ಕೊಳ್ತೀನಿ ಪೊಲೀಸ್ ಇಲಾಖೆಯಲ್ಲಿ. ನವೀದು ಅವ್ರ ಮಗ ನಾನು.
ಒಂದು ಏರಿಯಾಯಿಂದ ಇಲ್ಲ, ನಾಲ್ಕೈದು ಜನ ದಿವಸ ಬಂದಿದ್ದಾರೆ. ನಮ್ಮ ತಂಗಿ ಮನೆಗೂ ಬಂದಿದ್ದಾಳೆ. ಗೊತ್ತಾಗಿಲ್ಲ ಯಾರು. ನಾವೇನು ತಿಳ್ಕೊಂಡಿದ್ದೀವಿ, ಸೆನ್ಸಸ್ಸಿಗೆ ಬರ್ತಾ ಇದೆ ಡೀಟೇಲ್ ಅಂತ, ಇನ್ಫಾರ್ಮೇಷನಿಗೆ ಅಂತ ನಾವು ತಿಳ್ಕೊಂಡಿದ್ದೀವಿ ಅಷ್ಟೇ. ಈ ಘಟನೆ ಆದಮೇಲೆ ಆಮೇಲೆ ಗೊತ್ತಾಗಿರೋದು ಇದೇ ಹೆಂಗಸು ಇದೆಯಲ್ಲ, ಬಂದು ಬರೇ ಒಂದು ಮನೆಗೆ ಬಂದಿಲ್ಲ, ಇದು ನಾಲ್ಕೈದು ಮನೆಗೆ ಬಂದು ಬಂದು ಇದೇ Survey ಇದರಲ್ಲಿ ಲೆಕ್ಕ ಹೆಸರಿನಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿ ಮಾಡಿದ್ದಾರೆ. ಆವಾಗ ತಕ್ಷಣ ಇದು ಇನ್ಸಿಡೆಂಟ್ ಆದ ತಕ್ಷಣ ನಮ್ಮ ತಾಯಿ ಇದೆಯಲ್ಲ ಕೂಗಾಡಿದರು, ಏನು ಶಬ್ದ ಬರ್ತಾ ಇದಲ್ಲ, ಶಬ್ದ ಬರ್ತಾ ಇದ್ದಾರಲ್ಲ ಅಂತ ಕೂಗಾಡಿದ ತಕ್ಷಣ ನಾವೆಲ್ಲ ಅಲ್ಲಿದ್ದಿದ್ದ ಜನ ಎಲ್ಲ ಸೇರಿ ಸೊಳಿ ನೋಡಿದ್ರೆ ಅವರು ಎಲ್ಲ ಕೆಳಗೆ ಬಿದ್ದಿದ್ರು. ತಕ್ಷಣ ಇವರು ಆ ಹೆಂಗಸು ಇದೆಲ್ಲ ಮನೆಯಲ್ಲಿ ಹೋಗಿ ಕೂತ್ಕೊಂಡಿದ್ದು ಒಳಗೆ, ಗೊತ್ತಾಗ್ತಿಲ್ಲ ಯಾರಂತ. ತಕ್ಷಣ ಆಮೇಲೆ ಕರ್ಕೊಂಡ್ಬಂದು ಪೊಲೀಸ್ಗೆ ಇನ್ಫಾರ್ಮ್ ಬಂದ ತಕ್ಷಣ ಪೊಲೀಸ್ ಬಂದು ಮತ್ತೆ ಅವ್ರ ಜೊತೆಯಲ್ಲಿ ಇದ್ದಿದ್ದಲ್ಲ ಆ ಟೂಲ್ಸು, ಆ ಟೂಲ್ಸ್ ನೋಡಿದರೆ ಹೆದರಿಕಾಗ್ಬಿಡುತ್ತೆ. ಅದರಲ್ಲಿ ಕತ್ತಿ ಇರಲಿ, ಚಾಕು ಇರಲಿ, ಮತ್ತು ಅವನು ಕಟಿಂಗ್ ಮಾಡೋದು ಮಿಷೀನು, ಅದೆಲ್ಲ ಒಂದು ಹೆಂಗಸು ತಂದಿರಬೇಕಂದ್ರೆ ನಮಗೆ ಭಾಳ ಕಷ್ಟ. ಇದ್ರ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ. ಇದು ಭಾಳ ನೀವು ಎಲ್ಲ ನಾವೇನು ಇದಾರೆ ಡಿಪಾರ್ಟ್ಮೆಂಟ್ಗಳು ದೊಡ್ಡ ಸೀನಿಯರ್ಸ್ ಇದ್ದಾರೆ, SP ಸಾಹೇಬರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರ ಹತ್ರ ದಯವಿಟ್ಟು ಏನು ಕೇಳ್ಕೊಂಡ್ರೆ ಅಂದರೆ ಇದರ ಬಗ್ಗೆ ನೀವು ಏನು ಗಮನ ಹರಿಸಿ ಇದಕ್ಕೆ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಬರೋಬ್ಬರ Survey ಹೆಸರು ಹೇಳಿರೋದು. ಏರಿಯಾ ಬಂದು ಆಧಾರ್ ಕಾರ್ಡ್ ಕೇಳಿದ ಮೇಲೆ ಸರ್ವೇನೇ ಬಂದಿರೋದು. ಈ ಎಲ್ಲ ಮನೆಗೆ ಬಂದು ಇದೇ ನಾಲ್ಕೈದು ಮನೆಗೆ ಇದೇ ಕೇಳ್ತಾ ಇದ್ದಾರೆ ಅಂದರೆ ಇವ Survey ಅಂದ ತಕ್ಷಣ ಎಲ್ಲರೂ ಒಳಗೆ ಕರ್ಕೊತಾರೆ. ಯಾರೇ ಇಲ್ಲ ಯಾರಂತೆ ಆ ಹೆಂಗಸರಿಗೆ ಏನು ಗೊತ್ತಿಲ್ಲ, ಗಂಡಸರು ಯಾರಿಲ್ಲ. ಶುಕ್ರವಾರ ಟೈಮ್, ಈ ಶುಕ್ರವಾರ ಟೈಮ್ನಲ್ಲಿ ಎಲ್ಲ ನಮಾಜಿಗೆ ಹೋಗೋ ಟೈಮ್ನಲ್ಲಿ ಕರೆಕ್ಟ್ ಆ ಟೈಮ್ ನೋಡ್ಕೊಂಡು ಬರ್ತಾ ಇದ್ದಾರೆ. ಯಾರು ಒಬ್ಬರು ಇದ್ದಾರಾ, ಇದಕ್ಕೆ ಜೊತೆ ಬೇರೆ ಯಾರ್ಯಾರು ಇದ್ದಾರೆ ಅಂತ ಅದು ನೀವು ತನಿಖೆ ಮಾಡಿ ಇದಕ್ಕೆ ಮಾಡಬೇಕು. ಯಾಕಂದರೆ ನಾವು ನೋಡಿದ್ದೇವಲ್ಲ, ಆ ಜೀವ ಹೋಗಿ ಬಂದಿರೋದು, ಇದು ಈ ಜೀವ ಹೋಗಿ ಬಂದಿರೋದು. ಇಲ್ಲ ಅಂದರೆ ಅದು ಅನುಹತ ಏನಾಗ್ತಾಯಿದೆ ನಮ್ಗೆ ಗೊತ್ತಿದ್ದಿಲ್ಲ. ನಾವೇನಿದೆ ಅಂತ ಪೊಲೀಸವ್ರಿಗೆ ವರಿಷ್ಠ ಅಧಿಕಾರಿಗೆ ಕೇಳ್ಕೊಳ್ಳೋಣಂದರೆ ಈ ಥರ ಇನ್ನು ಮುಂದೆ ಘಟನೆ ಆಗಬಾರ್ದು ಅಂತ, ಈ ಹೆಸರಿನಲ್ಲಿ ಘಟನೆ ಆಗಬಾರ್ದು, ಈ ಏರಿಯಾದಲ್ಲಿ ಯಾವ ಏರಿಯಾನಲ್ಲಿ ಶಿವಮೊಗ್ಗದಲ್ಲಿ ಆಗಬಾರ್ದು, ಶಾಂತಿ ಇರಬೇಕು, ಅಶಾಂತಿ ಇರಬಾರ್ದು ಅಂತ ನಾವು ಅದು ಕೇಳೋದು. ನನ್ನ ಹೆಸರು ಸೈಯದ್ ಉಮರ್.